Hello everyone, welcome back to my channel. I'm Neha Sultana Narayanpet and I'm here with another important update for all of you. If you are looking for opportunities in the vet, uh, veterinary field, uh, then this video is for you. So make sure to watch uh, till the end for all the important details. Don't forget to uh, subscribe to my channel for more updates on job notifications, competitive exam tips and career guidance. So let's uh, uh, dive into the to, uh, dive into today's topic. Uh, the Department of Animal Husbandry and uh, Veterinary Services has released a no, new notification for the recruitment of a one twenty uh, veterinary officer, uh, in short V O post. Yes, you heard it right, one twenty post are available for aspiring candidates. Uh, so let me read this uh, notification for you all. Karnataka ಸರ್ಕಾರ ಆಯುಕ್ತಕರ ಆಯುಕ್ತರವರ ಕಾರ್ಯಾಲಯ, ಪಶುಪಾಲನೆ ಮತ್ತು ಪಶುವೈದ್ಯ ಸೇವಾ ಇಲಾಖೆ, ಪಶುಪಾಲನಾ ಭವನ, ಸಿಬಿಐ ಕಚೇರಿ ಎದುರು, ಬೆಂಗಳೂರು five six zero zero two four. ಪ್ರಕಟಣೆ ಸಂಖ್ಯೆ, so this is the ಪ್ರಕಟಣೆ ಸಂಖ್ಯೆ, I am not gonna read that. And ದಿನಾಂಕ ಹದಿಮೂರು ಹನ್ನೆರಡು ಇಪ್ಪತ್ತು ಇಪ್ಪತ್ತು ನಾಲ್ಕು. ಅಧಿಸೂಚನೆ ವಿಷಯ ಒಂದು ಒಂದು ನೂರ ಇಪ್ಪತ್ತು ಪಶುವೈದ್ಯ ವೈದ್ಯಾಧಿಕಾರಿಗಳ ಹುದ್ದೆಗಳನ್ನು ಗುತ್ತಿಗೆ ಆಧಾರದ ಮೇಲೆ ನೇಮಿಸಲು ಅರ್ಜಿಗಳನ್ನು ಆಹ್ವಾನಿಸುವ ಕುರಿತು. ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಸಲ್ಲಿಸಲು ನಿಗದಿಪಡಿಸಲಾದ ಕೊನೆಯ ದಿನಾಂಕ ಇಪ್ಪತ್ತೈದು ಹನ್ನೆರಡು ಇಪ್ಪತ್ತು ಇಪ್ಪತ್ತೈದು ಮಧ್ಯರಾತ್ರಿಯವರೆಗೆ. ಸೊ ನೋಡ್ರಿ, ಇಲ್ಲಿ ಸ್ವಲ್ಪ ದಿನಗಳ ಅವ ಇದ್ರ ಸಲುವಾಗಿ. ಮತ್ತೆ ಮತ್ತು ಇಲ್ಲಿ ಏನದ ಅಂದರೆ, ಸರ್ಕಾರದ ಅಧಿಸೂಚನೆ ಸಂಖ್ಯೆ ಇಪ್ಪತ್ತು ಇಪ್ಪತ್ನಾಲ್ಕು ಬೆಂಗಳೂರು ದಿನಾಂಕ ಏಳು ಆರು ಇಪ್ಪತ್ತು ಇಪ್ಪತ್ನಾಲ್ಕರ ಆದೇಶದನ್ವಯ ನಾಲ್ಕು ನೂರು ಪಶು ವೈದ್ಯ ವೈದ್ಯಾಧಿಕಾರಿಗಳ ನೇಮಕಾತಿಯ ಪ್ರಕ್ರಿಯೆ ಕೈಗೊಂಡು ಭರ್ತಿಯಾಗದೆ ಉಳಿದ ಒಂದು ನೂರ ಇಪ್ಪತ್ತು ಪಶು ವೈದ್ಯಾಧಿಕಾರಿಗಳ ಹುದ್ದೆಗಳನ್ನು ಪಶು ವೈದ್ಯಾಧಿಕಾರಿ ಹುದ್ದೆ ಹುದ್ದೆಯ ವೇತನ ಶ್ರೇಣಿಯಲ್ಲಿನ ಕನಿಷ್ಠ ಹಂತದ ಮೊತ್ತ ರೂಪಾಯಿ ಐದು ಸಾವಿರದ ಸಾರಿ ಐವತ್ತು ಐವತ್ತೆರಡು ಸಾವಿರದ ಆರುನೂರ ಐವತ್ತಕ್ಕೆ ಹತ್ತು ರು ಕಡಿತಗೊಳಿಸಿ ಪ್ರತಿ ಮಾಹೆ ರೂಪಾಯಿ ಐವತ್ತೆರಡು ಸಾವಿರ ಆರುನೂರ ನಲವತ್ತು, that is a big amount guys, ಮೊತ್ತಕ್ಕೆ ಗುತ್ತಿಗೆ ಆಧಾರದ ಮೇಲೆ ತುಂಬಲು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಈ ಪ್ರಕಟಣೆಯಲ್ಲಿ ನಮೂದಿಸಿರುವ ನಿಬಂಧನೆಗಳಂತೆ ಅರ್ಜಿಗಳನ್ನು ಆನ್ಲೈನ್ ಮುಖಾಂತರ ಸ್ವೀಕರಿಸಲಾಗುವುದು. ಸೊ here ಅಭ್ಯರ್ಥಿಗಳ ಆಯ್ಕೆಯನ್ನು B V S C, B V S C and H A H ಪದವಿಯಲ್ಲಿ ಎಲ್ಲ ವರ್ಷಗಳಲ್ಲಿ ಗಳಿಸಿದ ಒಟ್ಟು ಶೇಕಡಾವಾರು ಅಂಕಗಳ ಅರ್ಹತೆ ಆಧಾರದ ಮೇಲೆ ಹಾಗೂ ಸರ್ಕಾರದ ಮೀಸಲಾತಿಗನುಗುಣವಾಗಿ ನಡೆಸಲಾಗುವುದು. So here Candidates you know uh, must have a degree in B V, uh, B V S C and uh, B V S C and uh, A H uh, from a recognized veterinary science university or agricultural university. So if you meet this uh, criterion, so you are eligible to apply. And uh, yes, uh, moving on, uh, ನಿಗದಿಪಡಿಸಿದ ವಿದ್ಯಾರ್ಥಿ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದಂದು, ಅಂದರೆ ದಿನಾಂಕ ಹದಿಮೂರು ಹನ್ನೆರಡು ಇಪ್ಪತ್ತು ಇಪ್ಪತ್ನಾಲ್ಕರ ಒಳಗಾಗಿ ಅಭ್ಯರ್ಥಿಯು ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿಸಲಾದ ಯಾವುದೇ ಪಶುವೈದ್ಯಕೀಯ ವಿಜ್ಞಾನ ವಿಶ್ವವಿದ್ಯಾಲಯ ಅಥವಾ ಕೃಷಿ ವಿಶ್ವವಿದ್ಯಾಲಯದಿಂದ B B V S B V S C B V S C and A H ಪದವಿಯನ್ನು ಪಡೆದಿರಬೇಕು ಹಾಗೂ ದಿನಾಂಕ ಹದಿನೈದು ಹನ್ನೆರಡು ಇಪ್ಪತ್ತು ಇಪ್ಪತ್ನಾಲ್ಕರ ಒಳಗಾಗಿ ಕರ್ನಾಟಕ ಪಶುವೈದ್ಯಕೀಯ ಪರಿಷತ್ತಿನ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಅಡಿಯಲ್ಲಿ ಕೆ ವಿ ಸಿ ನೋಂದಣಿಯಾಗಿರಬೇಕು. Yeah, okay. So here uh, candidates must have a degree in B V S C, B V S C and A H from a recognized veterinary science university or agricultural university. So if you meet this criterion, then you are eligible, as I said earlier. Okay. Uh, moving on to the Vayomiti, that is uh, age limit. Uh, so here, uh, what they are uh, written here is, uh, ಅಭ್ಯರ್ಥಿಗಳು ಅರ್ಜಿಗಳನ್ನು ಸ್ವೀಕರಿಸಲು ನಿಗದಿಪಡಿಸಿದ ಅಂತಿಮ ದಿನಾಂಕದಂದು ಕನಿಷ್ಠ ವಯೋಮಿತಿ ಹದಿನೆಂಟು ವರ್ಷ ಪೂರ್ಣಗೊಂಡಿರಬೇಕು ಹಾಗೂ ನಿಗದಿತ ವರ್ಗವಾರು ಗರಿಷ್ಠ ವಯೋಮಿತಿಯನ್ನು ಮೀರಿರಬಾರದು. ವಯೋಮಿತಿಯನ್ನು ಸರ್ಕಾರದ ಅಧಿಸೂಚನೆ ಸಂಖ್ಯೆ, this is the ಸಂಖ್ಯೆ, ದಿನಾಂಕ ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಎಂಟರ ಮೇರೆಗೆ ನಿಗದಿಪಡಿಸಲಾಗಿದೆ. So here the general age limit is eighteen to thirty five years. Please keep in your mind, guys, for O B C candidates the upper age limit is thirty eight years, and for S C S T Cat one candidates it is for uh, it is uh, forty years. So check which category you belong to and uh, ensure your uh, ensure you fall uh, within this age range. Uh, okay. Mm, yes. Uh, so uh, moving on. ಅಭ್ಯರ್ಥಿಯು ಮಾಜಿ ಸೈನಿಕನಾಗಿದ್ದಲ್ಲಿ ಅವನು ಸಶಸ್ತ್ರ ಕೇಂದ್ರ ದಳದಲ್ಲಿ ಎಷ್ಟು ವರ್ಷ ಸೇವೆ ಸಲ್ಲಿಸಿರುವನೋ ಆ ವರ್ಷಗಳಿಗೆ ಮೂರು ವರ್ಷಗಳನ್ನು ಸೇರಿದರೆ ಎಷ್ಟು ವರ್ಷಗಳಾಗುವುದು ಅಷ್ಟು ವರ್ಷಗಳಷ್ಟು ಗರಿಷ್ಠ ವಯೋಮಿತಿಗೆ ವಿನಾಯಿತಿ ನೀಡಿದೆ. So this is also a very important point. And yes, so ವಿವರಣೆ: ಮಾಜಿ ಸೈನಿಕ ಅಂದರೆ ಕೇಂದ್ರದ ಸಶಸ್ತ್ರ ದ ದಳಗಳಾದ ನಿಯಮಿತ ಭೂದಳ, ನೌಕಾದಳ ಮತ್ತು ವಾಯುದಳದಲ್ಲಿ ಯಾವುದೇ ಶ್ರೇಣಿಯಲ್ಲಿ ಯೋಧ ಅಥವಾ ಆಯೋಧನಂತೆಯಾಗಲಿ ಸೇವೆ ಸಲ್ಲಿಸಿದ ವ್ಯಕ್ತಿ. ಆದರೆ Defence Security Corps General Reserve engineering force, ಲೋಕ ಸಹಾಯಕ ಸೇವೆ ಮತ್ತು ಪ್ಯಾರಾ ಮಿಲಿಟರಿ ದಳದಲ್ಲಿ ಸೇವೆ ಸಲ್ಲಿಸಿದ ವ್ಯಕ್ತಿ ಸೇರ್ಪಡೆಯಾಗುವುದಿಲ್ಲ ನೋಡ್ರಿ. ಮತ್ತು ಅಂತಹ ಸೇವೆಯಿಂದ ನಿವೃತ್ತಿ ಹೊಂದಿದ ನಂತರ ನಿವೃತ್ತಿ ವೇತನ ಪಡೆಯುತ್ತಿರುವ ಅಥವಾ ವೈದ್ಯಕೀಯ ಕಾರಣದಿಂದ ಮಿಲಿಟರಿ ಸೇವೆಗೆ ದೋಷ ಪೂರಿತನಾದವನೆಂದೋ ಅಥವಾ ವ್ಯಕ್ತಿ ಹಿಡಿತಕ್ಕೂ ದಾಟಿದ ಪರಿಸ್ಥಿತಿಗಳಿಂದ ಮತ್ತು ವೈದ್ಯಕೀಯ ಅಥವಾ ಅಸಾಮರ್ಥ್ಯದ ಪಿಂಚಣಿ ಪಡೆದು ಅಂತಹ ಸೇವೆಯಿಂದ ಬಿಡುಗಡೆಯಾದವನು ಅಥವಾ ಸ್ವಂತ ಕೋರಿಕೆ ಮೇರೆಗೆ ಅಲ್ಲದೆ ಸಂಸ್ಥೆಯ ಕಡಿತದ ಪರಿಣಾಮದಿಂದ ಪರಿಣಾಮದಿಂದ ಅಂತಹ ಸೇವೆಯಿಂದ ಬಿಡುಗಡೆ ಹೊಂದಿದ ವ್ಯಕ್ತಿ ಅಥವಾ ತನ್ನ ಸ್ವಂತ ಕೋರಿಕೆ ಮೇರೆಗೆ ಅಥವಾ ದುರ್ವರ್ತನೆ ಅಥವಾ ಅಸಾಮರ್ಥ್ಯದ ಕಾರಣದಿಂದಾಗಿ ತೆಗೆದುಹಾಕಿರುವ ಅಥವಾ ಕರ್ತವ್ಯ ಪರಿಗಣಿಸಿದ ಮತ್ತು ಅವರಿಗೆ ಗ್ರ್ಯಾಚ್ಯುಯಿಟಿ ನೀಡಿರುವ ವ್ಯಕ್ತಿ ಅಲ್ಲದ ನಿರ್ದಿಷ್ಟ ಅವಧಿಯನ್ನು ಪೂರೈಸಿದ ತರುವಾಯ ಬಿಡುಗಡೆ ಹೊಂದಿದ ವ್ಯಕ್ತಿ ಮತ್ತು ಪ್ರಾಂತ್ಯದ ಸೇನೆಯ ಈ ಕೆಳಗೆ ಹೆಸರಿಸಿದ ವರ್ಗದ ಸಿಬ್ಬಂದಿಯವರು ಸೇರ್ಪಡೆಯಾಗುತ್ತಾರೆ. ಸೊ ನಿರಂತರ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಪಿಂಚಣಿದಾರರು, ಮಿಲಿಟರಿ ಸೇವೆಯಿಂದ ಉಂಟಾದ ದೈಹಿಕ ಅಸಮರ್ಥ ಅಸಮರ್ಥತೆ ಹೊಂದಿ ಬಿಡುಗಡೆಯಾದ ವ್ಯಕ್ತಿ, ಗ್ಯಾಲೆಂಟ್ರಿ ಪ್ರಶಸ್ತಿ ವಿಜೇತರು. And moving to the next point, ಜಾತಿ ಮೀಸಲಾತಿ ಪ್ರಮಾಣ ಪತ್ರಗಳು. ಮೀಸಲಾತಿ ಕೊರಬಯಸುವ ಅಭ್ಯರ್ಥಿಗಳು ಈ ಕೆಳಗೆ ನಮೂದಿಸಿರುವ ನಮೂನೆಗಳಲ್ಲಿಯೇ ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಪಡೆದಿಟ್ಟುಕೊಂಡಿರತಕ್ಕದ್ದು. So please do check all of these guys. And the most important part is um, how to apply. So you can submit your application uh, through the link provided on the official uh, website, and uh, um, uh, the application process starts on sixteenth uh, December twenty twenty-four, uh, I guess, uh, which is already started and will remain open until twenty-fifth December twenty twenty-four. Uh, I will also leave the link in the link to the application portal in the description box below. So you, uh, so don't forget to check that out. And now here is the best part of this, uh, recruitment process. Uh, there is no written exam. Yes, you heard that right. No written exam at all. The selection will be purely based on the marks you have scored in all the years of, of your B V S C or B V S C and H degree. And, uh, uh, so ensure your academic records are in order because they will play a crucial role in selection. And, uh, yes, moving on. Uh, so that's everything you need to, uh, need to know about the veterinary, uh, officer, uh, recruitment twenty twenty-four. So this is a great opportunity for aspiring veterinarians. Uh, so don't miss out. If you found this, uh, video helpful, make sure to hit the like button.
Uh, share this, um, uh, share this video with your friends and family who might, uh, benefit from this information, and don't forget to subscribe to my, uh, channel for more updates like this. And if you have any questions, uh, feel free to drop them, uh, in the comments, uh, section below. I'll try my best to answer them. And thank you so much for watching this, uh, video till the end. And this is Neha Sultana signing off. Uh, stay tuned for more updates, and I'll see you in the next video.